ಬೆಂಗಳೂರಿನಲ್ಲಿ ಆದಂತಹ ಬಾಂಬ್ ಬ್ಲಾಸ್ಟ್, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಶಂಕಿತನನ್ನ ಈಗ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ NIA ಅಧಿಕಾರಿಗಳು. ಶಂಕಿತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿರುವಂತಹ NIA ಅಧಿಕಾರಿಗಳು ರಾಮೇಶ್ವರಂ ಕೆಫೆ ಸ್ಫೋಟದಲ್ಲಿ ಈತನ ಪಾತ್ರ ಇರುವ ಶಂಕೆ ಹಿನ್ನೆಲೆಯಲ್ಲಿ ಈಗ ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಡಿಟೈನ್ ಮಾಡಿಕೊಂಡು ಈತನನ್ನ ವಶಕ್ಕೆ ಪಡ್ಕೊಂಡು ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. 7 ದಿನಗಳ ನಂತರ ಒಬ್ಬ ವ್ಯಕ್ತಿ ಈಗ ವಶಕ್ಕೆ ಪಡೆದಂತಾಗಿದೆ. ಈತ ಬಹುಶಃ ಲಿಂಕ್ ಇರಬಹುದು ಅನ್ನುವಂಥದ್ರ ಬಗ್ಗೆ ಈತನ ಮೇಲಿರುವಂತಹ ಒಂದು ಶಂಕೆ. ಸೊ ಹಾಗಾಗಿ ಈಗ NIA ಅಧಿಕಾರಿಗಳು ಈತನನ್ನ ವಶಕ್ಕೆ ಪಡೆದು ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸೊ ಬೆಂಗಳೂರಿನಲ್ಲಿ ನಡೆದಿದ್ದಂತಹ ಒಂದು ಬಾಂಬ್ ಬ್ಲಾಸ್ಟ್ ಪ್ರಕರಣ ಸಾಕಷ್ಟು ಬೆಚ್ಚಿ ಬೀಳಿಸಿತ್ತು ಇಡೀ ಬೆಂಗಳೂರು, ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸದ್ದು ಮಾಡಿದ್ದಂತಹ ಈ ಒಂದು ಪ್ರಕರಣ. 7 ದಿನಗಳಾದರೂ ಕೂಡ ಯಾಕೆ ಇದುವರೆಗೂ ಕೂಡ ಇದರಲ್ಲಿ ಲೀಡ್ ಸಿಗ್ತಾ ಇಲ್ಲ, ಯಾಕೆ ಯಾರನ್ನೂ ಕೂಡ ವಶಕ್ಕೆ ಪಡಿತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಇದ್ದಿದ್ವು. ಒಂದ್ ಕಡೆ ಸಿಸಿಬಿ ಅಧಿಕಾರಿಗಳು ತಲೆ ಕೆಡಿಸಿಕೊಂಡು ಈಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ, ಮತ್ತೊಂದು ಕಡೆ NIA ಅಧಿಕಾರಿಗಳು ಕೂಡ ಈ ಶಂಕಿತ ಉಗ್ರನ ಜಾಡನ್ನ ಹಿಡಿದು ಅವರು ಪತ್ತೆ ಕಾರ್ಯದಲ್ಲಿ ತೊಡಗಿದ್ದಂಥದ್ದು. ಈಗ ಒಬ್ಬನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಒಬ್ಬನ ವಶಕ್ಕೆ ಪಡೆದು ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರು ರಾಮೇಶ್ವರಂ ಕೆಫೆ ಸ್ಫೋಟದಲ್ಲಿ ಈತ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಲಿಂಕ್ ಇದೆ ಅನ್ನುವಂಥದ್ರ ಬಗ್ಗೆ NIA ಒಂದು ಬಿಗ್ ಆಪರೇಷನ್ ಅನ್ನ ಮಾಡಿದೆ. ಒಬ್ಬ ಶಂಕಿತನನ್ನ ಈಗ ವಶಕ್ಕೆ ಪಡೆದುಕೊಂಡು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದೆ. ಈಗ CCTV footage ಅನ್ನ ಆಧರಿಸಿ ಆತ ಎಲ್ಲೆಲ್ಲಿ ಓಡಾಡಿದ್ದ, ಯಾವ ಭಾಗದಲ್ಲಿ ಸಂಚರಿಸಿರಬಹುದು, ಈ ಎಲ್ಲ ವಿಚಾರಗಳನ್ನ ಬೆನ್ನತ್ತಿದ್ದಂತಹ NIA team ಬೇರೆ ಬೇರೆ ಭಾಗಗಳಲ್ಲಿ ಹೋಗಿ ಈಗ ತನಿಖೆಯನ್ನ ಮಾಡಿತ್ತು. ಬೆಂಗಳೂರಿನಲ್ಲಿ ತೀವ್ರ ಶೋಧವನ್ನ ನಡೆಸಿದಂತಹ NIA team, ಅದಾದ ನಂತರ ತುಮಕೂರು, ಬಳ್ಳಾರಿ ಇದೆಲ್ಲ ಭಾಗದಲ್ಲಿ ಬಹುಶಃ ಈತ ಈ ಮಾರ್ಗವಾಗಿ ಸಂಚರಿಸಿರಬಹುದು ಅನ್ನುವಂಥ ಒಂದು ಶಂಕೆ ಮೇರೆಗೆನೆ ಅಲ್ಲೆಲ್ಲ ಹೋಗಿ ತನಿಖೆಯನ್ನ ನಡೆಸಿದ್ದಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈಗ ಒಬ್ಬನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಈತ ಲಿಂಕ್ ಇದೆ ಟೆರರ್ ಅಟ್ಯಾಕ್ ನಲ್ಲಿ ಅನ್ನುವಂಥದ್ರ ಬಗ್ಗೆ ಇರುವಂತಹ ಶಂಕೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಏನಾಯಿತು, ಮಾರ್ಚ್ 1ನೇ ತಾರೀಕು ಆಗಿದ್ದಂತಹ ಒಂದು ಬಾಂಬ್ ಸ್ಫೋಟ ನೋಡಿ ಇವತ್ತಿಗೆ 8ನೇ ದಿನ ಆಲ್ರೆಡಿ. ಸೊ ಆಗಲೇ ಇನ್ನೂ ಕೂಡ ಒಬ್ಬ ವ್ಯಕ್ತಿಯು ಕೂಡ ಅರೆಸ್ಟ್ ಆಗಿರಲಿಲ್ಲ, ವಶಕ್ಕೆ ಪಡೆದಿರಲಿಲ್ಲ. ಬಟ್ ಈಗ NIA ಅಧಿಕಾರಿಗಳಿಗೆ ಒಂದು ಬಿಗ್ ಲೀಡ್ ಸಿಕ್ಕಿದೆ. ಬಹುಶಃ ಈತ ಇರಬಹುದು, ಈತನ ಪಾತ್ರ ಇರಬಹುದು ಅನ್ನುವಂಥದ್ರ ಬಗ್ಗೆ ಶಂಕೆ ಇರೋದ್ರಿಂದಾಗಿ ಒಬ್ಬನನ್ನ ಈಗ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಬೆಂಗಳೂರು ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಬಳ್ಳಾರಿ ಲಿಂಕ್ ಇರುವಂತದ್ದು ಈಗ ಗೊತ್ತಾಗ್ತಾ ಇದೆ. ಬಾಂಬ್ ಸ್ಫೋಟ ಕೇಸ್ನಲ್ಲಿ NIA ಒಂದು ಬಿಗ್ ಲೀಡ್ ಪಡ್ಕೊಂಡಿದೆ. ಬಹುಶಃ ಬಳ್ಳಾರಿ ಲಿಂಕ್ ಇರಬಹುದು ಅನ್ನುವಂಥದ್ರ ಬಗ್ಗೆ ಆ ನಿಟ್ಟಿನಲ್ಲೂ ತನಿಖೆ ನಡೀತಾ ಇದೆ. ಬಾಂಬ್ ಸ್ಫೋಟ ಕೇಸ್ನಲ್ಲಿ NIA ಒಂದು ಬಿಗ್ ಆಪರೇಷನ್ ಅನ್ನು ನಡೆಸ್ತಾ ಇದೆ. ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿದ್ದಂತಹ ಶಂಕಿತ ಉಗ್ರ ಈತ. NIA ಈಗ ಆತನನ್ನ ವಶಕ್ಕೆ ಪಡ್ಕೊಂಡಿದೆ. ಶಂಕಿತ ಉಗ್ರನ ಹೆಸರು ಮಿನಾಜ್ ಅಲಿಯಾಸ್ ಸುಲೇಮಾನ್. ಈತನನ್ನ ಈಗ NIA team ವಶಕ್ಕೆ ಪಡ್ಕೊಂಡಿದೆ. ಕಳೆದ 2 ದಿನಗಳಿಂದ ಸುಲೈಮಾನ್ಗೆ NIA ಅಧಿಕಾರಿಗಳು ಗ್ರಿಲ್ ಮಾಡ್ತಾ ಇದ್ದಾರೆ. ಬಾಂಬ್ ಸ್ಫೋಟಕ್ಕೆ ಈತ ಪಿತೂರಿ ನಡೆಸಿದಾನೆ, ಈತನೇ ಸ್ಕೆಚ್ ಹಾಕಿ ಆತನನ್ನು ಕಳಿಸ್ಕೊಟ್ಟಿದ್ದ ಒಬ್ಬನ ಅನ್ನುವಂಥದ್ರ ಬಗ್ಗೆ ಇರುವಂತಹ ಶಂಕೆ. ಸೊ ಆ ಶಂಕೆ ಮೇರೆಗೆನೆ ಈಗ NIA ವಿಚಾರಣೆ ನಡೆಸ್ತಾ ಇದೆ. ಬಳ್ಳಾರಿ ಕೌಲ್ ಬಜಾರ್ ನಿವಾಸಿ ಈತ ಮಿನಾಜ್ ಅಲಿಯಾಸ್ ಸುಲೇಮಾನ್ ಅಂತ ಹೇಳಿ ಐಸಿಸ್ ಜೊತೆ ನಂಟು ಹೊಂದಿದ್ದಾನೆ ಈ ಸುಲೇಮಾನ್ ಅನ್ನುವಂಥದ್ರ ಬಗ್ಗೆ ಈತನ ಮೇಲಿದೆ ಆರೋಪ. ಈತ ಇನ್ನು ಕೂಡ ಬಳ್ಳಾರಿ ಜೈಲ್ನಲ್ಲಿದ್ದಾನೆ. ಈತನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ದೇಶದಲ್ಲೇ ವಿಧ್ವಂಸಕ ಕೃತ್ಯಕ್ಕೆ ಈ ಕ್ರಿಮಿ ಹವಣಿಸ್ತಾ ಇದ್ದ ಅನ್ನುವಂಥ ಒಂದು ಮಾತು ಟಿವಿನಲ್ಲೇ ಬಿಚ್ಚಿಡ್ತಾ ಇದ್ದೀವಿ. ಈ ಸುಲೇಮಾನ್ನ ಮುಖವಾಡ 2023ರ ಡಿಸೆಂಬರ್ನಲ್ಲಿ ಈತ ಬಂಧಿತನಾಗಿದ್ದ. ಸುಲೇಮಾನ್ ಬಂಧನದ ಬಳಿಕ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಈತನನ್ನ ಶಿಫ್ಟ್ ಮಾಡಲಾಗಿತ್ತು. ಸೊ ಬಹುಶಃ ರಾಮೇಶ್ವರಂ ಕೆಫೆ ಸ್ಫೋಟದಲ್ಲಿ ಈತನ ಕೈವಾಡ ಇದೆ ಅನ್ನುವಂಥದ್ರ ಬಗ್ಗೆ ಬಲವಾದ ಶಂಕೆ ಈಗ NIA ಅಧಿಕಾರಿಗಳಿಗಿದೆ. ಮಾರ್ಚ್ 6ನೇ ತಾರೀಕೆ ಸುಲೇಮಾನನ್ನ ವಶಕ್ಕೆ ಪಡ್ಕೊಂಡಿದೆ NIA team. ನಾವು ಮಾತಾಡ್ತಾ ಇದ್ವಿ, ಮೊದಲು ತುಮಕೂರು, ಅದಾದ ನಂತರ ಬಳ್ಳಾರಿಗೆ ತೆರಳಿದ್ದಂತಹ NIA team ಅಲ್ಲಿ ಬಾಡಿ ವಾರೆಂಟ್ ಮೇಲೆ ಈಗ ವಶಕ್ಕೆ ಪಡೆದುಕೊಂಡು ತೀವ್ರ ವಿಚಾರಣೆಯನ್ನು ನಡೆಸ್ತಾ ಇದೆ. 3 ದಿನಗಳ ಕಾಲ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ NIA team ನಡೆಸ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ ನಾವು ಪ್ರತಿನಿಧಿ ಜಗದೀಶ್ನಿಂದ. ಜಗದೀಶ್, ಈಗ ಇಷ್ಟು ದಿನ ಆಯ್ತು, 8 ದಿನಗಳಾಯ್ತು, ಒಂದು ವಾರ ಕಳೆದ್ರು ಕೂಡ ಯಾಕೇನು ಲೀಡ್ ಸಿಗ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಬರ್ತಾ ಇದ್ವು, ಸಾಕಷ್ಟು ಪ್ರಶ್ನೆಗಳು ಕೂಡ ಹೇಳ್ತಾ ಇದ್ವು. ಈಗ NIA ಅಧಿಕಾರಿಗಳ ಒಂದು ಬಿಗ್ ಆಪರೇಷನ್, ಬಹುಶಃ ಒಂದು ಬಿಗ್ ಲೀಡ್ ಸಿಕ್ಕಿದೆ ಅಂತ ಅನ್ಸುತ್ತೆ. ಒಬ್ಬನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇರುವಂತಹ ಒಂದು ವಿಚಾರ. ಜಗದೀಶ್, ಈ ಸುಲೇಮಾನ್ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ?
ಖಂಡಿತ ರೆಹಮಾನ್, ಈ ಸುಲೇಮಾನ್ ಅಲಿಯಾಸ್ ಮಿನಾಜ್ ಏನಿದ್ದಾನೆ ಇತ್ತ ಮೂಲತಃ ಬಳ್ಳಾರಿಯವನು. ಬಳ್ಳಾರಿಯಲ್ಲಿ ಒಂದು ಬಟ್ಟೆಯ ಮಳಿಗೆಯನ್ನ ಇಟ್ಕೊಂಡು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದ. ಜೊತೆಗೆ ಈತನಿಗೆ PFI ಕಾರ್ಯಕರ್ತನಾಗಿ ಕೂಡ ಈತ ಗುರುತಿಸ್ಕೊಂಡಿದ್ದ. ಹಲವು ಏನ್ ಬಳ್ಳಾರಿಯ ಕೆಲವು ಮುಖಂಡರ ಜೊತೆ ಕೂಡ ಈತ ಪರಿಚಯವನ್ನ ಹೊಂದಿದ್ದ. ಅದರ ಜೊತೆಗೆ ಈತ ಉಗ್ರರ ಜೊತೆಗೂ ನಂಟು ಹೊಂದಿದ್ದ ಅನ್ನುವಂಥ ಒಂದಿಷ್ಟು ವಿಚಾರಗಳು NIAಗೆ ಪತ್ತೆ ಆಗಿತ್ತು. ಅಂದ್ರೆ 2018ರಲ್ಲಿ 2023ರ ಡಿಸೆಂಬರ್ 18ರಂದು ಇಡೀ ಭಾರತದಾದ್ಯಂತ ಒಂದು ದೊಡ್ಡ ಮಟ್ಟದ ಒಂದು ದಾಳಿಯನ್ನ NIA ಮಾಡುತ್ತೆ. ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ 19 ಕಡೆ ಈ ದಾಳಿ ನಡೆಯುತ್ತೆ. ಈ ದಾಳಿಯ ಸಂದರ್ಭದಲ್ಲಿ ಒಟ್ಟು 8 ಜನ ಶಂಕಿತರನ್ನ NIA ಆ ಸಂದರ್ಭದಲ್ಲಿ ಬಂಧಿಸಿರುತ್ತೆ. ಆ ಬಂಧಿತರಲ್ಲಿ ಓರ್ವ ಈ ಮಿನಾಜ್ ಕೂಡ ಇರುವಂಥದ್ದು. ಇನ್ನು ಈ ದಾಳಿಯಲ್ಲಿ ಈ NIA ಆ 2023ರಲ್ಲಿ ನಡೆಸಿದಂತಹ ದಾಳಿಯಲ್ಲಿ ಅಪಾರ ಪ್ರಮಾಣದ ಒಂದು ಸ್ಫೋಟಕ್ಕೆ ಸಂಚು ನಡೆಸುವಂತಹ ಒಂದು ರಾಸಾಯನಿಕ ವಸ್ತುಗಳಾಗಿರ್ಬೋದು, ಜೊತೆಗೆ ಏನು ಎಲೆಕ್ಟ್ರಾನಿಕ್ ಡಿವೈಸ್ಗಳಾಗಿರ್ಬೋದು, ಒಂದಿಷ್ಟು ದಾಖಲೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಪತ್ತೆ ಆಗಿತ್ತು. ಈ ಮೂಲಕವಾಗಿ ಎಲ್ಲೋ ಒಂದು ಕಡೆ ದೇಶದಲ್ಲಿ ಒಂದು ಸ್ಫೋಟದ ಸಂಚು ಕೂಡ ರೂಪಿಸಲಾಗಿತ್ತು ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಪತ್ತೆ ಆಗಿತ್ತು. ಇನ್ನು ಅದಾದ ಬಳಿಕವಾಗಿ ಈ 8 ಮಂದಿಯನ್ನ ಏನ್ ಬಂಧಿಸಿದ್ರು ಅವರೆಲ್ಲರನ್ನೂ ಕೂಡ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಈಗ ನಡೆದಿರುವಂತಹ ಒಂದು ಸ್ಫೋಟ ಏನಿದೆ ರಾಮೇಶ್ವರಂ ಅಲ್ಲಿ.
ಎಸ್ ಜಗದೀಶ್, ಬಂದೆ ಈ ವಿಚಾರವಾಗಿ ನಾನು ಮಾತಾಡ್ತೀನಿ. ಈಗ ಬೆಂಗಳೂರು ಸ್ಫೋಟಕ್ಕೂ ಸುಲೇಮಾನ್ಗೂ ಹೇಗಿದೆ ಲಿಂಕ್ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಬಳ್ಳಾರಿ ಜೈಲಿನಿಂದ ಮಿನಾಜ್ ಅಲಿಯಾಸ್ ಸುಲೇಮಾನ್ ಅನ್ನ ಯಾಕೆ ಬಂಧಿಸಿದ್ರು ಹಾಗಾದ್ರೆ NIA ಅಧಿಕಾರಿಗಳು ಅನ್ನುವಂಥದ್ದು. ಈತ ಬಳ್ಳಾರಿಯ ಕೌಲ್ ಬಜಾರ್ನಲ್ಲಿ ಒಬ್ಬ ಬಟ್ಟೆ ವ್ಯಾಪಾರಿಯಾಗಿ ಕೆಲಸ ಮಾಡ್ತಾ ಇದ್ದಂಥವನು. ಆದ್ರೆ ನಿಷೇಧಿತ PFI ಸಂಘಟನೆಯ ಕಾರ್ಯಕರ್ತನಾಗಿದ್ದ ಅನ್ನುವಂಥದ್ರ ಬಗ್ಗೆ ಈತನ ಮೇಲೆ ಒಂದು ಆರೋಪ ಬಂತು. ಅದೇ ಒಂದು ಲಿಂಕ್ ನ ಮೇರೆಗೆ ಈತನನ್ನ ಅರೆಸ್ಟ್ ಮಾಡಿದ್ರು. ಐಸಿಸ್ ಉಗ್ರರ ಜೊತೆ ಈತ ನಂಟನ್ನ ಹೊಂದಿದ್ದಾನೆ ಅನ್ನುವಂಥ ಒಂದು ಖಚಿತ ಮಾಹಿತಿಯನ್ನ ಪಡ್ಕೊಂಡಿದ್ರು ಪೊಲೀಸರು. ಭಯೋತ್ಪಾದನೆಗಾಗಿ ಈತ ಯುವಕರನ್ನ ಸೆಳೀತಾ ಇದ್ದ, ಅಲ್ಪಸಂಖ್ಯಾತ ಯುವಕರನ್ನ ಈತ ಪ್ರೇರೇಪಿಸ್ತಾ ಇದ್ದ ಈ ತರದ ಟೆರರ್ ಅಟ್ಯಾಕ್ಗಳಿಗೆ ಅನ್ನುವಂಥದ್ರ ಬಗ್ಗೆ ಇದೇ ಆರೋಪದ ಮೇಲೆ ಈತನನ್ನ 2023ರ ಡಿಸೆಂಬರ್ 18ನೇ ತಾರೀಕು NIA ಏಕಕಾಲದಲ್ಲಿ ದೇಶಾದ್ಯಂತ ನಡೆಸಿದಂತಹ ಒಂದು ದಾಳಿಯ ಸಂದರ್ಭದಲ್ಲಿ ಈತನನ್ನ ಅರೆಸ್ಟ್ ಕೂಡ ಮಾಡಿತ್ತು. ಸೊ ಈಗ ಬಳ್ಳಾರಿಯ ಜೈಲಿನಲ್ಲಿ ಈತ ಇನ್ನೂ ಕೂಡ ಇದ್ದಾನೆ. ಸೊ ಈತನನ್ನ ಬಾಡಿ ವಾರೆಂಟ್ ಮೇಲೆಗೆ ಈಗ ಆತನನ್ನ ಅರೆಸ್ಟ್ ಮಾಡಿ NIA ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಡೀಟೇಲ್ಸ್ ನಾವು ಪ್ರತಿನಿಧಿ ಜಗದೀಶ್ ನೀಡ್ತಾ ಇದ್ರು. ಜಗದೀಶ್, ನೀವು ಹೇಳ್ತಾ ಇದ್ರಿ ಈತ PFI ಸಂಘಟನೆಯ ಕಾರ್ಯಕರ್ತನಾಗಿದ್ದು ಡಿಸೆಂಬರ್ 18ನೇ ತಾರೀಕು ಹೇಗೆ NIA ದಾಳಿ ನಡೆಸಿ ಇವರೆಲ್ಲರನ್ನೂ ಕೂಡ ವಶಕ್ಕೆ ಪಡಿತಾರೆ ಅಂತ ಹೇಳಿ. ಬಹುಶಃ ಈಗ ಬೆಂಗಳೂರಿನಲ್ಲಿ ಆಗಿರುವಂತಹ ಈ ಒಂದು ಬಾಂಬ್ ಬ್ಲಾಸ್ಟ್ ಏನಿದೆ, ಇದರ ಜಾಡನ್ನ ಹಿಡಿದು ಹೊಟ್ಟಿರುವಂತಹ ಅಧಿಕಾರಿಗಳು ಎಲ್ಲೆಲ್ಲಿ ಈ ತರದ ಲಿಂಕ್ಗಳಿರುತ್ತೋ, ಟೆರರ್ ಜೊತೆಗೆ ಟೆರರಿಸ್ಟ್ ಜೊತೆಗೆ ಲಿಂಕ್ ಇರುವಂತಹದ್ದು ಒಂದಷ್ಟು ಜನ, ಅವ್ರನ್ನೆಲ್ಲರನ್ನೂ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸುವಂತಹ ಪ್ರೊಸೀಜರ್ ಆಗಿರುವಂತದ್ದು, ಅಥವಾ ಈತನ ಮೇಲೆ ಬಲವಾದ ಶಂಕೆ ಇದೆಯಾ ಬೆಂಗಳೂರು ಬ್ಲಾಸ್ಟ್ಗೂ ಈತನಿಗೂ ಲಿಂಕ್ ಇದೆ ಅನ್ನುವಂಥದ್ರ ಬಗ್ಗೆ NIA ಅಧಿಕಾರಿಗಳಿಗೆ?
ಖಂಡಿತ ರೆಹಮಾನ್, ಈಗಾಗಲೇ ಅಲ್ಲಿ ಸಿಕ್ಕಂತಹ ವಸ್ತುಗಳು ಜೊತೆಗೆ ಇಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಒಂದು ಸ್ಫೋಟದ ಸಂದರ್ಭದಲ್ಲಿ ಬಳಸಲಾಗಿರುವಂತಹ ವಸ್ತುಗಳಿಗೆ ಸಾಕಷ್ಟು ಸಾಮ್ಯತೆ ಇದೆ ಅನ್ನುವಂಥ ಒಂದು ಅನುಮಾನ ಈಗ NIA ಅಧಿಕಾರಿಗಳಿಗೆ ಮೂಡಿರುವಂತದ್ದು. ಸದ್ಯಕ್ಕೆ ಸ್ಫೋಟಕ್ಕೆ ಬಳಸಿದ್ದಂತಹ ಏನೇನ ವಸ್ತುಗಳಿದ್ದವು ಅವೆಲ್ಲವೂ ಕೂಡ FSLಗೆ ರವಾನೆ ಮಾಡಲಾಗಿರುವಂತದ್ದು, ಅವೆಲ್ಲವರ ಒಂದು ಪರಿಶೀಲನೆ ಕೂಡ ಮಾಡಲಾಗ್ತಾ ಇರುವಂತದ್ದು. ಈಗ ಸದ್ಯ ಈ ಪರಿಶೀಲನೆಯ ಬಳಿಕವಾಗಿ ಒಂದು ವರದಿಯನ್ನು ಕೂಡ ಮಾಡಲಾಗುತ್ತೆ. ಆ ವರದಿಯ ಆಧಾರದ ಮೇಲೆ ನಂತರದಲ್ಲಿ ಏನು ಈ ಪ್ರಕರಣದಲ್ಲಿ ಯಾರ್ಯಾರ ಪಾತ್ರ ಇತ್ತು ಅನ್ನುವಂಥ ನಿಟ್ಟಲ್ಲಿ ಕೂಡ ಒಂದು ತನಿಖೆ ಆಗುತ್ತೆ. ಸದ್ಯಕ್ಕೆ ಏನು NIA ಅಧಿಕಾರಿಗಳು ಈಗ ವಶಕ್ಕೆ ಪಡೆದುಕೊಂಡಿರುವಂತಹ ವ್ಯಕ್ತಿ ಏನಿದ್ದಾನೆ ಮಿನಾಜ್, ಆತನನ್ನ ಒಂದು ವಿಚಾರಣೆ ಮಾಡಿ ಮತ್ತಷ್ಟು ವಿಚಾರಗಳನ್ನು ಕೂಡ, ಅಂದ್ರೆ ಎಲ್ಲೊಂದು ಕಡೆ ಈ ಪ್ರಕರಣದಲ್ಲಿ ಆತನ ಪಾತ್ರ ಇತ್ತ ಅನ್ನುವಂಥ ಒಂದು ತನಿಖೆ ನಡೆಸುತ್ತೆ ರಹಮಾನ್.
ಓಕೆ ಜಗದೀಶ್, ಮತ್ತೆ ನಿಮ್ಮ ಜೊತೆ ಮಾತಾಡ್ತೇನೆ. Thank you ಡೀಟೇಲ್ಸ್ಗೆ. ಇನ್ನು ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಬ್ಬನನ್ನ ವಶಕ್ಕೆ ಪಡೆದು NIA ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಈತನನ್ನ ಈಗ ವಶಕ್ಕೆ ಪಡೆದಿರುವಂತದ್ದು. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಈ ಮಿನಾಜ್ ಅಲಿಯಾಸ್ ಸುಲೈಮಾನ್ ಏನಿದಾನೆ ಈತನನ್ನ ವಶಕ್ಕೆ ಪಡೆದುಕೊಂಡು NIA ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನು ಬಾಂಬ್ ಸ್ಫೋಟವಾಗಿದ್ದಂತಹ ರಾಮೇಶ್ವರಂ ಕೆಫೆ ಇವತ್ತೇ ಪುನಾರಂಭವಾಗುತ್ತೆ ಅನ್ನುವಂಥ ಒಂದು ವಿಚಾರ. ಶಿವರಾತ್ರಿ ದಿನವೇ ಓಪನ್ ಆಗ್ತಾ ಇದೆ ರಾಮೇಶ್ವರಂ ಕೆಫೆಯ ಈ ಒಂದು ಬ್ರಾಂಚ್. ಸೊ ತಳಿರು ತೋರಣಗಳಿಂದ ಈಗ ರಾಮೇಶ್ವರಂ ಕೆಫೆಯನ್ನ ಅಲಂಕಾರಗೊಳಿಸಲಾಗಿದೆ. ಇವತ್ತು ಸಂಜೆ ಹೋಮ ಹವನವನ್ನ ಮಾಡ್ತಾರೆ, ಅದಾದ ನಂತರ ರೀಓಪನ್ ಮಾಡ್ತೀವಿ ಅನ್ನುವಂಥದ್ದನ್ನ ಈ ಹಿಂದೆನೆ ಹೇಳಿದ್ರು ಈ ಕೆಫೆಯ ಮಾಲೀಕರು. ನಾಳೆಯಿಂದ ರಾಮೇಶ್ವರಂ ಕೆಫೆ ಗ್ರಾಹಕರಿಗೆ ಮುಕ್ತವಾಗಿದೆ. ಇವತ್ತು ರೀಓಪನ್ ಆಗುತ್ತೆ, ಬಟ್ ಇವತ್ತಿರೋದಿಲ್ಲ ಗ್ರಾಹಕರಿಗೆ, ನಾಳೆಯಿಂದ ಗ್ರಾಹಕರು ಬರಬಹುದು ಅಂತೇಳಿ. ಇನ್ನು ಪ್ರವೇಶ ದ್ವಾರದಲ್ಲಿ 2 ಮೆಟಲ್ ಡಿಟೆಕ್ಟರ್ಗಳನ್ನ ಅಳವಡಿಕೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಗ್ರಾಹಕನನ್ನ ಚೆಕ್ ಮಾಡಿಯೇ ಒಳಗಡೆ ಪ್ರವೇಶ ಮಾಡಿಸೋದು. ಸೊ ಈ ತರದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ಪೊಲೀಸ್ ಕಣ್ಗಾವಲಿನಲ್ಲಿ ಕೆಫೆ ಇವತ್ತಿನಿಂದ ಪುನಾರಂಭವಾಗ್ತಾ ಇದೆ. ರಾಮೇಶ್ವರಂ ಕೆಫೆಯ ಈ ಬ್ರಾಂಚ್ ಅನ್ನ ಕ್ಲೋಸ್ ಮಾಡಲಾಗಿತ್ತು. 8 ದಿನಗಳಿಂದ ಕ್ಲೋಸ್ ಆಗಿರುವಂತಹ ಈ ರಾಮೇಶ್ವರಂ ಕೆಫೆ ಬ್ರಾಂಚ್, ಯಾಕಂದ್ರೆ ಮಾರ್ಚ್ 1ನೇ ತಾರೀಕು ಇದೇ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಏನಾಯಿತು, ಆ ಬಾಂಬ್ ಬ್ಲಾಸ್ಟ್ ಆದ ನಂತರ ಅದನ್ನ ವಶಕ್ಕೆ ಪಡೆದಿದ್ರು ಅಧಿಕಾರಿಗಳು. ಯಾಕಂದ್ರೆ ಸೀಸ್ ಮಾಡಿದ್ರು, ಕ್ರೈಮ್ ಏರಿಯಾ ಆಗಿರೋದ್ರಿಂದಾಗಿ ಸೀಸ್ ಮಾಡಿ ಅಲ್ಲಿಂದ ಎಲ್ಲಾ ರೀತಿಯಾದಂತಹ ಒಂದು ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಿದ ನಂತರ ಈಗ ಮತ್ತೆ ವಾಪಸ್ ಆ ಒಂದು ಓನರ್ಗಳಿಗೆ, ಮಾಲೀಕರಿಗೆ ಇದನ್ನು ಬಿಟ್ಕೊಟ್ಟಿದ್ದಾರೆ. ಸೊ ಈ ಹಿಂದೆ ಕೂಡ ರಾಘವೇಂದ್ರ ಅವರು ಹೇಳ್ತಾ ಇದ್ದ ಹಾಗೆ ನಾವು ಮತ್ತೆ ಶುಕ್ರವಾರನೇ ನಮ್ಮ ಈ ಒಂದು ಬ್ರಾಂಚಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು, ಮುಂದಿನ ಶುಕ್ರವಾರನೇ ನಾವು ಮತ್ತೆ ರಿಓಪನ್ ಮಾಡ್ತೀವಿ, ಇಂತಹ ಗೊಡ್ಡು ಬೆದರಿಕೆಗಳಿಗೆ ಅಥವಾ ಈ ಥರದ ಬಾಂಬ್ ಬ್ಲಾಸ್ಟ್ಗಳಿಗೆ ನಾವು ಹೆದರೋದಿಲ್ಲ ಅನ್ನುವಂಥ ಒಂದು ಮಾತುಗಳನ್ನು ಹೇಳಿದರು. ಅದರಂತೆ ಇವತ್ತು ಮತ್ತೆ ಈಗ ರಿಓಪನ್ ಆಗ್ತಾ ಇದೆ.